ಕೋಲಾರ. ಇಲ್ಲೇನು ಮಾಡ್ತಾ ಇದ್ದೀರಾ?
ಇಲ್ಲಿ U P S C preparation ಮಾಡ್ತಿದ್ದೀರಿ.
U P S C training ಮಾಡ್ತಾ ಇದ್ದೀರಾ ವಿಜಯನಗರದಲ್ಲಿ?
ಹಾ, ಇಲ್ಲೇ ಇನ್ಸೈಟ್ಸ್ ಕೋಚಿಂಗ್ ಸೆಂಟರ್.
ಹಾಂ, ಕೋಚಿಂಗ್ ಸೆಂಟ್ರಲ್ಲಿ ಇದೆ. ಎಷ್ಟು ದಿವಸದಿಂದ ಊಟ ಮಾಡ್ತಾ ಇದ್ದೀರಾ?
ಇಲ್ಲಿ ಒಂದು ಎರಡು ತಿಂಗಳಿಂದ ಊಟ ಮಾಡ್ತಿದ್ದೀರಿ. ಡೈಲಿ ಕಸ್ಟಮರ್ ಇಲ್ಲೇ ನಾವು.
ಎರಡು ತಿಂಗಳಿಂದ ಡೈಲಿ ರೆಗ್ಯುಲರ್ ಆಗ್ಬಿಟ್ಟಿದ್ದೀರಿ ನೀವು.
ಡೈಲಿ ಮಧ್ಯಾಹ್ನ ಇಲ್ಲೇ ಬಂದು ಊಟ ಮಾಡೋದು.
ಯಾಕೆ ಕಡಿಮೆ ಸಿಗುತ್ತೆ ಅಂತನಾ, ಚೆನ್ನಾಗಿದೆ ಅಂತನಾ?
ಚೆನ್ನಾಗಿ ಟೇಸ್ಟಿ ಚೆನ್ನಾಗಿದೆ. ಐವತ್ತು ರೂಪಾಯಿ ಹೊಟ್ಟೆ ತುಂಬ ತಿನ್ಬೋದು.
ಹಾಂ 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 ಬಾಯ್ತರ ಕಡೆ ಐವತ್ತು ರೂಪಾಯಿ ಹೊಟ್ಟೆ ತುಂಬ ಕೊಡ್ತಾರೆ.
ಅದಕ್ಕೆ
ನಿಮ್ಮಂಥ ಸ್ಟೂಡೆಂಟ್ಗಳು ತುಂಬ ಉಪಯೋಗ ಆಗುತ್ತೆ.
ಏ ತುಂಬಾ ಹೆಲ್ಪ್ ಆಗುತ್ತೆ.
ನೀವು ಡೈಲಿ ಇಲ್ಲೇ ಊಟ?
ಡೈಲಿ ಊಟ ಇಲ್ಲೇ.
ಹಾಂ ಹಾಂ
ರಾತ್ರಿನೂ ಒಂದೊಂದ್ಸಲ ಬರ್ತೀರಿ, ಬಟ್ ರಾತ್ರಿ ಹೊತ್ತು ಎಲ್ಲೇ ಎಗ್ ರೈಸ್ ತಿನ್ಕೋತೀರ ಅಷ್ಟೇ.
ಒಂದು ನೈಟ್ ಎಗ್ ರೈಸ್, ಈ ಬೆಳಿಗ್ಗೆ ಮಧ್ಯಾಹ್ನಾಗ ಇಲ್ಲಿ ಊಟ, ಇಲ್ಲೇ ಊಟ.
ಹ್ಮ್ ಬಟ್ ಮಧ್ಯಾಹ್ನ ಕಂಪಲ್ಸರಿ ಇಲ್ಲಿ ಬಂದೇ ಬರ್ತೀರಿ. ಬೆಸ್ಟ್ ಊಟ, ಐವತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಊಟ, ಚೆನ್ನಾಗಿ ತಿನ್ಬೋದು.
ಹ್ಞೂ ಹಾಂ ಹಾಂ ಏ ಮುದ್ದೆ ಊಟ ತಿಂತೀರಾ, ಪೂರಿನ ಚಪಾತಿನ?
ಒಂದ್ ದಿವಸ ಮುದ್ದೆ, ಒಂದ್ ದಿವಸ ಚಪಾತಿ, ಒಂದ್ ದಿವಸ ಪೂರಿ, ಆಲ್ಟರ್ನೇಟ್ ಆಗಿ ತಿಂತೀರಿ.
ಓ, ಅಂದರೆ ಆಪ್ಷನ್ಸ್ ತಗೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ ಇದು ಹೋಟೆಲ್?
ಹಾ, ಆಪ್ಷನ್ ಪಕ್ಕ. ರೈಸ್ ಕೂಡ ಅನ್ಲಿಮಿಟೆಡ್, ಆರಾಮಾಗಿ ತಿನ್ಬೋದು.
ಓ ಹಾಂ ಹಾಂ okay, thank you thank you.
Thank you.
ಇವರು ನಿಮ್ಮ ಪಕ್ಕದಲ್ಲಿರೋರು?
ಅವನು ಆಕಾಶ್ ಅಂತ ಮಾತಾಡೋದು.
Uh, my name is Akash and uh, I'm from Kerala.
Kerala.
Yes.
ನನಗೆ ನಿಮ್ಮ ಭಾಷೆ ಬರಲ್ತ, ಈಗ ಅದೇ ಸಮಸ್ಯೆ ಆಗೋದು.
ಕನ್ನಡದಲ್ಲಿ ಕೇಳಿ, ಅವ್ನಿಗೆ ಅರ್ಥ ಆಗುತ್ತೆ.
Yeah, I yes, yes, I loved it.
ನಿಮಗೆ ಊಟ ಇಷ್ಟ ಆಗಿದೆಯಾ?
I loved it, and uh, I'll come with him.
ಹಾಂ,
Uh, uh, every lunch uh, we'll have together. We'll come here. Uh, it's been two weeks, right? It's been two weeks.
ಅವ್ನು ಟೂ ವೀಕ್ಸ್ ಬರ್ತಿದ್ದಾನೆ.
Yeah, and uh, we have yes, yes, yeah.
ನೀವು ಟ್ರೈನಿಂಗ್ ತೊಗೊಳಕ್ ಬಂದಿದ್ದೀರಾ? U P S U P S together.
We study together. Yes, we study together. Yeah.
ಊಟ ಅನ್ಲಿಮಿಟೆಡ್, it's ಓಕೆನಾ?
Uh, yes, yes, yeah. The rice we get here, it's unlimited. I like the chapati and the curry over here, and papad also, and the achar, uh, the uh, mango achar, it's good over here.
ಹಾಂ, ಆಪ್ಕೋ Karnataka food ठीक हो गया ना?
Uh, yeah, yeah, yeah. अच्छा लगता है. Yeah, yeah.
ಹ್ಞೂ
ನಾನೇ ತಿಂದು ತಿನ್ಸ್ತೀನಿ ಡೈಲಿ, ಕರ್ನಾಟಕ ಕಡೆ ತಿನ್ಸ್ತೀನಿ.
okay, thank you brother, thank you, all the best.
Thank you, thank you.
Shramik
ಎಲ್ಲ ಕಡೆ ಕೊಟ್ರು ಇಲ್ಲಿ ತರ ಟೇಸ್ಟು ಎಲ್ಲೂ ಬೇರೆ ಕಡೆ ಕೊಡಲ್ಲ ಅಂತ ಹೇಳಿ. ಕೊಡ್ಬೋದು ಬೇರೆ ಕಡೆ, ಅದು ಗೊತ್ತಿಲ್ಲ ನಮಗೆ.
Taste ಕೂಡ ಪ್ಲಸ್.
ಟೇಸ್ಟ್ ವೈಸು ಇಲ್ಲಿ ತರ ಯಾರು ಕೊಡಲ್ಲ ಅಂತ ಹೇಳಿ.
ಅಂದರೆ ನೀವು ಎಷ್ಟು ದಿವಸದಿಂದ ಊಟ ಮಾಡ್ತಾ ಇದ್ದೀರಾ?
ಓಪನ್ ಆಗಿ ಒಂದು ವಾರದಿಂದ ಊಟ ಮಾಡ್ತೇನೆ. ನಾಳೆ ಒಂದು ಟೂ ತ್ರೀ ಮಂತ್ಸ್ ಆಯ್ತು.
ಎಷ್ಟಾಯಿತು?
ಟೂ ತ್ರೀ ಮಂತ್ಸ್ ಆಯ್ತು.
ಟೂ ತ್ರೀ ಮಂತ್ಸು ಅವಾಗಿಂದ ಊಟ ಮಾಡ್ತಾ ಇದ್ರಿ.
ಖಂಡಿತ.
ಹಂಗಾರೆ ನೀವೇ ಓನರ್ ಅನ್ಸುತ್ತೆ,
ಓನರ್ ಆದ್ರೆ ಆ, ತುಂಬಾ ಖುಷಿ ಪಡ್ತಿದೆ ಕ್ರೌಡ್ ನೋಡಿ.
ಹೌದಾ? ಅದಕ್ಕೋಸ್ಕರ ಬರ್ತೀರಾ.
ಖಂಡಿತ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಒಂದು ಅನ್ಲಿಮಿಟೆಡ್ ವೆಜ್ ಊಟವನ್ನ ತೋರಿಸೋದಕ್ಕೆ ಬಂದಿದ್ದೀನಿ. ಇಲ್ಲಿ ಚಪಾತಿ ಊಟ ತಗೊಳ್ಳಿ, ಮುದ್ದೆ ಊಟ ತಗೊಳ್ಳಿ, ಪೂರಿ ಊಟ ತಗೊಳ್ಳಿ, ಹೊಟ್ಟೆ ತುಂಬ ಎಷ್ಟಾರು ತಿನ್ನಿ, ಬರೀ ಐವತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಊಟವನ್ನ ಕೊಡ್ತಾ ಇದ್ದಾರೆ. ಎಲ್ಲಿ ಅಂತಂದ್ರೆ Vijayanagara T T M C bus stop, ಅಂದ್ರೆ ಗ್ಯಾರೇಜ್ ಇದೆಯಲ್ಲ ಅದ್ರ ಪಕ್ಕದಲ್ಲಿರುವಂತ ಮೇಲ್ಗಡೆ ಇದೆ ಅನ್ನಪೂರ್ಣೇಶ್ವರಿ ಹೋಟೆಲ್ ಅಂತೇಳಿ. ಆ ಹೋಟೆಲ್ಲಿ ಹೊಟ್ಟೆ ತುಂಬ ಅನ್ಲಿಮಿಟೆಡ್ ಆಗಿ ಊಟವನ್ನ ಕೊಡ್ತಾ ಇದ್ದಾರೆ. ಬನ್ನಿ, ಅವರು ಯಾಕೆ ಇಷ್ಟೊಂದು ಊಟ ಕೊಡ್ತಾ ಕಡಿಮೆ ಕೊಡ್ತಾ ಇದ್ದಾರೆ, ಜೊತೆಗೆ ಊಟದಲ್ಲಿ ಏನೇನು ಕೊಡ್ತಾ ಇದ್ದಾರೆ, ರೇಟ್ ಎಷ್ಟಿದೆ, ಟೇಸ್ಟಿ ಆಗಿದೆ, ನೋಡೋಣ, ತಿಳಿಯೋಣ ಬನ್ನಿ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸರ್ ನಮಸ್ತೆ, ನನ್ನ ಹೆಸರು ಪ್ರದೀಪ್ ಅಂತ ಸರ್.
ನಿಮ್ಮ ಹೋಟೆಲ್ ಹೆಸರು ಏನಂತ ಸರ್ ಇದು?
ಸರ್ ನಮ್ಮ ಹೋಟೆಲ್ ಹೆಸರು ಶ್ರೀ ಅನ್ನಪೂರ್ಣೇಶ್ವರಿ ಮೆಸ್ ಅಂತ.
ಇದು ಎಲ್ಲಿ ಬರುತ್ತೆ ಸರ್ ಇದು?
ಸರ್ ಇದು ನಮ್ದು Vijayanagar T T M C bus stop ಇದೆ.
ಹಾಂ,
ಬಸ್ ಸ್ಟಾಪ್ ಒಂದ್ ಸ್ವಲ್ಪ ಡೌನ್ ಬಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ಮೆಸ್ ಅಂತ ಸರ್ ನಮ್ದು.
ಗ್ಯಾರೇಜ್ ಪಕ್ಕ, ಸರ್.
ಗ್ಯಾರೇಜ್ ಬಸ್ ಸ್ಟಾಪ್ ಹತ್ರ ಸರ್.
ಇಲ್ಲಿ ತುಂಬಾ ಹೆಸರುವಾಸಿ ಆಗ್ಬಿಟ್ಟಿದೆ ಐವತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಊಟ ಅಂತೇಳಿ. ತುಂಬಾ ಜನ ಸ್ಟೂಡೆಂಟು ಎಲ್ಲ ವರ್ಕರ್ಸ್ ಎಲ್ಲ ಬರ್ತಾ ಇದ್ದಾರೆ. ಏನೇನು ಊಟ ಸಿಗ್ತಿದೆ ಸರ್?
ಸರ್ ನಮ್ಮಲ್ಲಿ ಮುದ್ದೆ ಊಟ ಇದೆ, ಚಪಾತಿ ಊಟ ಇದೆ, ಪೂರಿ ಊಟ ಇದೆ ಸರ್.
ಹಾಂ, ಓಕೆ, ಎಲ್ಲ ಅನ್ಲಿಮಿಟೆಡ್ ಸರ್?
ಎಲ್ಲ ಅನ್ಲಿಮಿಟೆಡ್. ಚಪಾತಿ ಎರಡು ಚಪಾತಿ ಬರುತ್ತೆ, ಎರಡು ಪೂರಿ ಬರುತ್ತೆ, ಇಲ್ಲ ಒಂದು ಮುದ್ದೆ ಬರುತ್ತೆ. ಅನ್ಲಿಮಿಟೆಡ್ ರೈಸ್ ಇರುತ್ತೆ ಸರ್.
ಜೊತೆಗೆ ಏನೇನು ಬರುತ್ತೆ ಸರ್ ಇಬ್ರ ಜೊತೆಗೆ?
ಸರ್ ಪಲ್ಯ ಬರುತ್ತೆ, ಸಾಗು, ಸಾಂಬಾರ್, ರಸಮ್, ಮಜ್ಜಿಗೆ ಎಲ್ಲ ಅನ್ಲಿಮಿಟೆಡ್.
ಓ, ಇಷ್ಟೆಲ್ಲ ಅನ್ಲಿಮಿಟೆಡ್ ಇರುತ್ತೆ ಸರ್.
ಹೌದು ಸರ್.
ಇಷ್ಟೊಂದು ಕೊಡ್ತಾ ಇದ್ದೀರಾ, ಎಷ್ಟು ದಿವಸ ಆಯ್ತು ಸರ್ ಈ ಹೋಟೆಲ್ ಓಪನ್ ಆಗಿ?
ಸರ್ ನಮ್ದು ಫೋರ್ ಮಂತ್ಸ್ ಕಂಪ್ಲೀಟ್ ಆಯ್ತು ಸರ್.
ನಾಲ್ಕು ತಿಂಗಳು.
ಹೌದು, ನಾಲ್ಕು ತಿಂಗಳು.
ನಾಲ್ಕು ತಿಂಗಳಿಗೆ ಯೂಟ್ಯೂಬಲ್ಲಿ ಗೂಗಲಲ್ಲಿ ಫುಲ್ ಓಡಾಡ್ತಾ ಇದೆ ನಿಮ್ಮ ವಿಡಿಯೋನೇ.
ಸರ್ ನಮ್ಮ ಇಂಟೆನ್ಷನ್ ಏನಿಲ್ಲ, ಎಲ್ಲರಿಗೂ ಯೂಸ್ ಆಗ್ಲಿ, ಇಲ್ಲಿ ಜಾಸ್ತಿ ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲರಿಗೂ ಉಪಯೋಗ ಆಗ್ಲಿ ಅಂತ ನಮ್ ಇದಿದೆ. ಬಟ್ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್, ಒಳ್ಳೆ ರೆಸ್ಪಾನ್ಸ್ ಇದೆ
ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಬಂದವರೆಲ್ಲ ತಿಂದವರೆಲ್ಲ ಚೆನ್ನಾಗೇ ಯೂಸ್ ಆಗ್ತಿದೆ ಅಂತಿದ್ದೀರಾ?
ಸರ್. ಯೂಸ್ ಆಗ್ತಿದೆ. ಆಶ್ರಮಗಳಿಗೆಲ್ಲ ಐವತ್ತು ಊಟ, ನೂರು ಊಟ ಎಲ್ಲ ತಗೊಂಡೋಗ್ತಾ ಇದ್ದಾರೆ.
ಓ, ಪಾರ್ಸಲ್ ಜಾಸ್ತಿ ಹೋಗ್ತಿದೆ.
ಹೌದು ಸರ್, ನಮ್ದು ಕ್ಯಾಟ್ರಿಂಗ್ ಅಂತ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಬಟ್ ಆದ್ರೆ ಐವತ್ತು ಊಟ, ನೂರು ಊಟ, ನೂರೈವತ್ತು ಊಟ ಎಲ್ಲ ಬರ್ತ್ಡೇ ಪಾರ್ಟಿ ಅದು ಇದು ಎಲ್ಲ ಮಾಡಬಹುದು. ಆಶ್ರಮಗಳಲ್ಲಿ ಮಾಡ್ತಾ ಇದ್ದಾರೆ, ಬ್ಲೈಂಡ್ ಸ್ಕೂಲಲ್ಲಿ ಮಾಡ್ತಾ ಇದ್ದಾರೆ. ಅಲ್ಲಿಂದ ನಮ್ಮ ಊಟ ಹೋಗ್ತದೆ ಸರ್ ಇಲ್ಲಿಂದ.
ಹಾಂ, ಆಮೇಲೆ ಬೇರೆ ಕಡೆ ಎಲ್ಲ ಎಲ್ಲೋ ಮಾಡ್ಕೊಂಡ್ಬಿಟ್ಟು ಎಲ್ಲೋ ಊಟ ತಂದು ಕೊಡ್ತಾರೆ, ಆದರೆ ಇಲ್ಲಿ ಹೇಗೆ ಮಾಡ್ತಿದ್ದಾರೆ ಸರ್?
ಸರ್ ನಾವೆಲ್ಲ ಇಲ್ಲೇ ಪ್ರಿಪೇರ್ ಮಾಡೋದು ಸರ್. ನಮ್ಮ ಹತ್ರ ಒಂದು ಹನ್ನೆರಡರಿಂದ ಹದಿಮೂರು ಜನ ಕೆಲಸ ಮಾಡ್ತಾರೆ. ಅದ್ರಲ್ಲಿ ಏಳು ಜನ ಬರೀ ಲೇಡೀಸೇ ಇದ್ದಾರೆ ಸರ್.
ಎಷ್ಟು ಜನ ಇದ್ದಾರೆ ಲೇಡೀಸೇ?
ನಮ್ಮಲ್ಲಿ ಎಲ್ಲ ಲೇಡೀಸ್ ಇದ್ದಾರೆ.
ಓ, ಲೇಡೀಸ್ಗೆ ಯಾಕೆ ಸರ್?
ಚಪಾತಿ, ಪೂರಿ ಎಲ್ಲ ನಾವ್ ಇಲ್ಲೇ ಮಾಡ್ಕೊಂತೀವಿ.
ಎಲ್ಲ ಇಲ್ಲೇ ತಯಾರಾಗುತ್ತೆ.
ಎಲ್ಲ ಇಲ್ಲೇ ಹತ್ತು ಒಂಬತ್ತುವರೆಗೆ ಬಂದು ಎಲ್ಲ ಇಲ್ಲೇ ಸ್ಟಾರ್ಟ್ ಮಾಡ್ತಾರೆ ಸರ್. ಹನ್ನೆರಡುವರೆ ಅಷ್ಟ್ರಲ್ಲಿ ಊಟ ರೆಡಿ ಇರುತ್ತೆ.
ಓ, ಅವತ್ತಿಂದ ಅವತ್ತೇ ರೆಡಿ ಮಾಡ್ತೀರಾ?
ಅವತ್ತಿಂದ ಅವತ್ತೇ ರೆಡಿ ಇರುತ್ತೆ. ನಾಲ್ಕು ಗಂಟೆಗೆ, ಹನ್ನೆರಡುವರೆಯಿಂದ ನಾಲ್ಕು ಗಂಟೆ ಮಧ್ಯಾಹ್ನ ಇರುತ್ತೆ. ಸಾಯಂಕಾಲ ಏಳರಿಂದ ಹತ್ತು ಗಂಟೆ ಗಂಟೆ ಇದೆ ಸರ್ ನಮ್ಮ ಹತ್ರ.
ಅಂದರೆ ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಗಂಟೆ ಊಟ.
ಹನ್ನೆರಡು ಹನ್ನೆರಡುವರೆಯಿಂದ ನಾಲ್ಕು ಗಂಟೆ, ಆಮೇಲೆ ಒಂದು ಟೂ ಅವರ್ಸ್ ಬ್ರೇಕ್ ಇದೆ.
ಹ್ಞೂ,
ಏಳು ಗಂಟೆಯಿಂದ ತಿರ್ಗಾ ಹತ್ತು ಗಂಟೆ ಗಂಟೆ ಸರ್.
ಸೇಮ್ ಅದೇ ಆಫರು.
ಸೇಮ್ ಆಫರ್ ಇರುತ್ತೆ, ಬಟ್ ಪಲ್ಯ ಮತ್ತೆ ಸಾಂಬಾರ್ ಚೇಂಜ್ ಮಾಡ್ತೀವಿ ಈವ್ನಿಂಗ್ಗೆ.
ಹಾಂ, ಓ, ಬೇರೆ ಬೇರೆ ಮಾಡ್ತೀರಾ ಬೆಳಿಗ್ಗೆ ಬೇ
ಹಾ, ಬೇರೆ ಬೇರೆ ಮಾಡ್ತೀವಿ. ಮನೇಲಿ ನಮ್ಮ ತಾಯಿ ಆ ಥರ ಎಲ್ಲ ಅಡುಗೆ ಮಾಡ್ತಾರಲ್ಲ, ಹೆಂಗಸರು ಮಾಡಿದ್ರೆ ಒಂದು ರುಚಿ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಅದಕ್ಕೆ ನಾವು ಆಲ್ಮೋಸ್ಟ್ ಎಲ್ಲರೂ ಹೆಂಗಸರ ಲೇಡೀಸ್ನ ಇಟ್ಕೊಂಡಿರೋದು ಸರ್ ನಾವು.
ಹಾಂ, ಜೊತೆಗೆ ಹೆಣ್ಮಕ್ಳು ಕೂಡ ಊಟಕ್ಕೆ ಬರ್ತಾರೆ.
ಸರ್ ಇನ್ನೊಂದು ಫ್ಯಾಮಿಲಿ ಕಸ್ಟಮರ್ಸ್ ಬೇಕು ನಮಗೆ.
ಹಾಂ ಹಾಂ ಹಾಂ,
ಆ ಗಂಡ ಹೆಂಡತಿ ಮಕ್ಕಳು ಆ ಥರ ಬಂದು ತಿನ್ನೋರು ಬೇಕು.
ಆ ಥರ ಬರ್ತಾ ಇದ್ದಾರಾ ಸರ್?
ತುಂಬಾ ಜನ ಬರ್ತಾರೆ ಸರ್.
ಹ್ಞೂ ಹ್ಞೂ ಸರ್, ಈಗ ನೀವು ಇಷ್ಟೊಂದು ಕಡಿಮೆ ರೇಟ್ಗೆ ಯಾಕೆ ಇಡಬೇಕು ಅಂತ ಇಟ್ಟಿದ್ದೀರಾ ಸರ್?
ಸರ್ ನಮಗೆ ನಮ್ದು ಎದುರುಗಡೆ ಬಟ್ಟೆ ಅಂಗಡಿ ಇದೆಲ್ಲ ನಮ್ದೇ ಇದೆ. ಬಟ್ ನಮ್ಗೆ ನಾವು ದುಡ್ಡುಗಂತ ಇದು ಅಂತ ಮಾಡ್ತಾ ಇಲ್ಲ.
ಹಾಂ
ಬಟ್ ಪರವಾಗಿಲ್ಲ, ವರ್ಕೌಟ್ ಆಗ್ತಿದೆ ನಮ್ಗೆ. ನಾವು ಸ್ಟಾರ್ಟಿಂಗ್ ಒಂದು ಸೆವೆಂಟಿ ರುಪೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ.
ಹಾಂ
ಆಮೇಲೆ ಇಲ್ಲಿ ಸ್ಟೂಡೆಂಟ್ಸ್ಗಳೆಲ್ಲ ಜಾಸ್ತಿ ಇದ್ದಾರೆ ಸರ್, ಡೈಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ.
ಹಾಂ
ಅದಕ್ಕೆ ಫಿಫ್ಟಿ ರುಪೀಸ್ ಅಂತ ಅದು ಎಲ್ಲರಿಗೂ ಯೂಸ್ ಆಗ್ತಿದೆ ಸರ್. ನಮ್ಮ ಆಟೋ ಚಾಲಕರು ತುಂಬಾ ಜನ ಬರ್ತಾರೆ ಮಧ್ಯಾಹ್ನದ ಹೊತ್ತು. ಸಾಯಂಕಾಲ ಟೈಮಲ್ಲಿ ಅಷ್ಟೇ ಕಂಡಕ್ಟರ್ಗಳಿದ್ದಾರೆ. ಇಲ್ಲಿ ಬಸ್ ಸ್ಟಾಪ್ ಇದೆಯಲ್ಲ, ಮಿನಿಮಮ್ ಇಪ್ಪತ್ತು ಊಟ ಡೈಲಿ ನಮ್ಗೆ ಆರ್ಡರ್ ಇದೆ.
ಹ್ಞೂ ಹ್ಞೂ
ಕಂಪಲ್ಸರಿ ಡೈಲಿ ಇಪ್ಪತ್ತು ಊಟ ಮುದ್ದೆ ಊಟ ಎತ್ತಿಕ್ ಬಿಡ್ತೀವಿ ನಾವು ಸಾಯಂಕಾಲ ಅವ್ರಿಗೆ ಅಂತ ಕಂಡಕ್ಟರ್ಗಳಿಗೆ, ಕಂಡಕ್ಟರ್, ಆಟೋ ಡ್ರೈವರು, ಇಲ್ಲಿ ಲೇಬರ್ ಕ್ಲಾಸ್ ಜಾಸ್ತಿ ಇದ್ದಾರೆ ಸರ್.
ಕಂಡಕ್ಟರ್ಗಳಿಗೆ. ವಾವ್. ಹಾಂ ಹಾಂ ಹ್ಞೂ ಹ್ಞೂ
ಅದಕ್ಕೆ ಎಲ್ಲರಿಗೂ ಯೂಸ್ ಆಗ್ಲಿ ಅಂತ. ಬಟ್ ದೇವ್ರು ನಮ್ಗೇನು ಕಮ್ಮಿ ಕೊಟ್ಟಿಲ್ಲ ಸರ್, ನಮ್ಗೆ ವರ್ಕೌಟ್ ಆಗ್ತಿದೆ.
ಹಾಂ ಹಾಂ ನಿಮಗೂ ನೋಡಿ, ಬೇರೆ ಕಡೆ ಹೇಳ್ತಾರೆ ಏನು ಉಳಿಯಲ್ಲ ಅಂತ.
ಎಲ್ಲಾರ್ಗೂ ಸಂಬಳ ಕೊಟ್ಟು ನಮಗೂ ವರ್ಕೌಟ್ ಆಗ್ತಿದೆ.
ನೋಡಿ, ಅದಕ್ಕೆ ದೇವರು ನಿಮ್ಗೆ ಇಷ್ಟೊಂದು ಹಸನ್ಮುಖಿಯಾಗಿ ಇಟ್ಟಿದ್ದಾರೆ.
ಏನೋ ಸರ್, ನಮ್ಗೆ ಇನ್ನು
ಕಡಿಮೆ ಕೊಟ್ಟರು ಕೂಡ ಉಳಿತಾ ಇದೆ ಅಂತ ಹೇಳ್ತೀರಾ, ಅಂಥವ್ರಿಗೆ ನಿಜವಾಗ್ಲೂ ಭಗವಂತ ಹಸ್ವನು.
ಸರ್ ನಮ್ಗೆ ಇನ್ನೊಂದು ಬಿಸ್ನೆಸ್ ಇದೆ, ಎದುರುಗಡೆ ಬಟ್ಟೆ ಅಂಗಡಿ ನಮ್ದೆ, ಎದೆ ಎದುರುಗಡೆನೆ ಇದೆಯಲ್ಲ, ಪರವಾಗಿಲ್ಲ ಸರ್. ಹತ್ತು ರೂಪಾಯಿ ಕಮ್ಮಿ ಬಂದ್ರು ಸಂತೋಷವಾಗಿದೆ, ಖುಷಿ ಖುಷಿ ಕೆಲಸ ಮಾಡ್ತಾ ಇದೀವಿ ಸರ್.
ಹಾ,
ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ ಊಟ ಇಟ್ಬಿಟ್ಟು ನೂರು ಊಟ ಮಾರೋ ಬದಲು ಐವತ್ತು ರೂಪಾಯಿ ಇಟ್ಟು ನಾನೂರು ಊಟ ಮಾರ್ತಾ ಇದೀವಿ ಸರ್. ಅದೇ ಖುಷಿ ನಮ್ಗೆ
ಅಂದ್ರೆ ನಾನೂರು ಜನಕ್ಕೆ ಊಟ ಕೊಡುವಂತ ಪ್ರಯತ್ನ ಆಗ್ತಿದೆ.
ಸರ್. ಮಧ್ಯಾಹ್ನನೇ ಒಂದು ಮುನ್ನೂರು ಮುನ್ನೂರ ಐವತ್ತು ಊಟ ಹೋಗುತ್ತೆ ಸರ್ ನಮ್ದು.
ಹಾ,
ಸಾಯಂಕಾಲ ಒನ್ ಫಿಫ್ಟಿ ಕಂಪಲ್ಸರಿ ಇದೆ, ನೂರೈವತ್ತು ಊಟ ಇದಿದೆ. ಅದು ಬಿಟ್ಟು ಎಕ್ಸ್ಟ್ರಾ ಎಕ್ಸ್ಟ್ರಾ ಆರ್ಡರ್ಸ್ ಮನೆಗೆ ಪಾರ್ಸೆಲ್ಗಳು, ಐದು ಊಟ, ಮೂರು ಊಟ, ಈ ಪಿ ಜಿಗಳಿಗೆಲ್ಲ ಊಟ ತಗೊಂಡೋಗ್ತಾರಲ್ಲ, ಎರಡು ಚಪಾತಿನ ಮೂವತ್ತು ರೂಪಾಯಿ ಕೊಟ್ಟು ತಗೊಳ್ಳೋ ಬದಲು ಐವತ್ತು ರೂಪಾಯಿ ಕೊಟ್ಟು ಅನ್ಲಿಮಿಟೆಡ್ ರೈಸ್ ತೊಗೊಂಡೋಗಿ ಇಬ್ರು ತಿನ್ಕೋತಾರೆ ಮನೇಲಿ.
ವಾವ್, ಸೂಪರ್ ಸರ್, ಒಳ್ಳೆ ಐಡಿಯಾ ಸರ್ ನಿಜವಾಗ್ಲು.
ನಮ್ಗೆ ಅದೇ ಖುಷಿ ಸರ್. ರೆಗ್ಯುಲರ್
ಒಂದ್ ದಿನಕ್ಕೆ ಎಷ್ಟು ಊಟ ಖಾಲಿ ಆಗ್ಬೋದು ಸರ್ ಪಾರ್ಸಲ್ಲು ಇಲ್ಲಿದೆಲ್ಲ ಸೇರಿ ಡೈಲಿ?
ಸರ್ ಎಲ್ಲ ಒಂದು ಐನೂರು ಊಟ ಹೋಗುತ್ತೆ ಸರ್. ಬೆಳಗ್ಗೆ ಮಧ್ಯಾಹ್ನಕ್ಕೆ ಒಂದು ಮುನ್ನೂರು ಮುನ್ನೂರ ಐವತ್ತು ಊಟ ಹೋಗ್ಬಿಡುತ್ತೆ ಸರ್.
ವೀಕೆಂಡಲ್ಲಿ?
ವೀಕೆಂಡ್ ಅಲ್ಲಿ ಸಂಡೇ ಹಾಲಿಡೇ ಇದೆ, ನಾವು ಸ್ಟಾಫ್ಗೆ ಒಂದು ದಿವಸ ಸಂಡೇ ಹಾಲಿಡೇ ಕೊಡ್ತೀವಿ.
ಓ, ಭಾನುವಾರ ಇರಲ್ಲ.
ಮಂಡೇ ಟು ಸ್ಯಾಟರ್ಡೆ ರೆಗ್ಯುಲರ್ ಆಗಿರುತ್ತೆ, ಸಂಡೇ ಸಂಡೇ ಹಾಲಿಡೇ ಇದೆ ಸರ್, ಭಾನುವಾರ ಒಂದು ದಿವಸ.
ಡೈಲಿ ಒಂದು ಐನೂರು ಊಟ ಖಾಲಿ ಆಗುತ್ತೆ.
ಹಾ ಸರ್, ಬೆಳಗ್ಗೆ ಸಾಯಂಕಾಲ ಎರಡೂ ಸೇರಿ. ಮಧ್ಯಾಹ್ನ
ಇಲ್ಲಿ ಹೊಸ್ದಾಗಿ ಬರ್ತಾರೋ ಜನಗಳು ಅಥವಾ ರಿಪೀಟ್ ಆಡಿ ಬೇರೆ ಬೇರೆಯವ್ರು ಬರ್ತಾರ?
ಸರ್ ಈ ಬ್ಲಾಗ್ಸ್ ಎಲ್ಲ ನೋಡ್ಕೊಂಡು ತುಂಬಾ ಜನ ಬಾಯಿಂದ ಬಾಯಿಗೆ ಊಟ ತಿನ್ಕೊಂಡು ಹೋಗ್ತಾರಲ್ಲ, ಮತ್ತೆ ಪಿ ಜಿ ಅವ್ರದ್ದು ಜಾಸ್ತಿ ಇದೆ ಸರ್ ನಮ್ಗೆ.
ಹ್ಞೂ,
ಪಿ ಜಿ ಊಟಗಳು ಇಲ್ಲಿ ಪಕ್ಕದ ರೋಡ್ ಒಂದೊಂದು ರೋಡಲ್ಲೇ ಒಂದೂವರೆ ಸಾವಿರ ಜನ ಬರೀ ಪಿ ಜಿ ಹುಡುಗರು ಇದ್ದಾರೆ
ಆಮೇಲೆ ಕೂತ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಇದೆ ಸರ್, ಬರೀ ಪಾರ್ಸಲ್?
ಸರ್. ಆ ಕಡೆ ಈ ಕಡೆ ಸ್ಟ್ಯಾಂಡ್ ಎಲ್ಲ ಇವಾಗ ಹೊಸ್ದಾಗೆಲ್ಲ ಮಾಡಿಸಿದೀವಿ ನಿಂತ್ಕೊಂಡ್ ತಿನ್ನೋದಕ್ಕೆ.
ಹ್ಞೂ,
ಆದಷ್ಟು ಒಂದು ಒಂದೊಂದು ರೌಂಡ್ ಅಲ್ಲಿ ಒಂದು ಮೂವತ್ತು ಜನ ನಲ್ವತ್ತು ಜನ ಕೂತ್ಕೊಂಡು ತಿನ್ಬೋದು.
ಒಂದು ನಲ್ವತ್ತು ಜನ ನಲ್ವತ್ತು ಜನ ಅಂದರೆ ಸೂಪರ್ ಸರ್ ವ್ಯವಸ್ಥೆ.
ಕಂಟಿನ್ಯೂಟಿ ಹಾ ಕಂಟಿನ್ಯೂಟಿ ಬರ್ತಾ ಇರ್ತಾರೆ ಸರ್, ಹಂಗೆ ನಿಂತ್ಕೊಂಡು ತಿನ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಆದಷ್ಟು ಬೇಗ ನಾವು ನಾವು ಸರ್ವಿಸ್ ಮಾಡೋದು, ಕ್ಲೀನ್ ಮಾಡೋದು ಎಲ್ಲ ಇದು ಮಾಡ್ತಾ ಇರ್ತೀವಿ ಸರ್.
ಹ್ಞೂ ಹ್ಞೂ ಸರ್, ತಮ್ಮ ಹೋಟೆಲ್ ADRESS ಎಲ್ಲಿ ಬರುತ್ತೆ sir?
Sir Vijayanagar next stop Maruti Mandir ಇದೆ. ಒಂದ್ ಸ್ವಲ್ಪ ಮುಂದೆ ಬಂದ್ರೆ T T M C bus stop ಅಂತ ಇವಾಗ ಹೇಳ್ತಾರೆ, ಅದು ಮುಂಚೆ ಡಿಪೋ ಬಸ್ ಸ್ಟಾಪ್ ಅದು. ಒಂದ್ ಸ್ವಲ್ಪ ಡೌನ್ ಬಂದ್ರೆ ಲೆಫ್ಟ್ ಅಲ್ಲೇ ಶ್ರೀ ಅನ್ನಪೂರ್ಣೇಶ್ವರಿ ಮೆಸ್ ಅಂತ ಬರುತ್ತೆ ಸರ್.
ಓಕೆ ಸರ್, ನೀವು ಬಟ್ಟೆ ಅಂಗಡಿ ಬಿಸ್ನೆಸ್ ಇರುವಂಥವ್ರು ಈ ಹೋಟ್ಲ್ ಇಡಬೇಕು ಅಂತ ಯಾಕೆ ಕಾರಣಕ್ಕೆ ಇಟ್ರಿ ಸರ್?
ಸರ್ ನಮ್ಮ ಡ್ಯಾಡಿ ತುಂಬಾ ವರ್ಷದಿಂದ ನಾನ್ ವೆಜ್ ಮಾಡ್ತಾ ಇದ್ವಿ, ನಮ್ಮ ಹೋಟೆಲ್ ಮಾಡ್ಬೇಕು ಅಂತ ಆಸೆ ಇತ್ತು.
ಹ್ಞೂ ಹ್ಞೂ
ಇದೊಂದು ಫೈವ್ ಇಯರ್ಸ್ ಅಗ್ರಿಮೆಂಟ್ ಹಾಕ್ಸ್ಕೊಂಡಿದ್ದೆ.
ಹ್ಞೂ
ವೆಜ್ ಮಾಡೋಣ ಅಂತ ಪ್ಲಾನ್ ಇತ್ತು, ಬಟ್ ಈ ತರ ಅನ್ಲಿಮಿಟೆಡ್ ಮಾಡ್ಬೇಕು ಅಂತ ಇರಲಿಲ್ಲ. ಸೆವೆಂಟಿ ರುಪೀಸ್ ಏಯ್ಟಿ ರುಪೀಸ್ ನಾವು ಪ್ಲೇಟ್ ಮೀಲ್ಸ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಒಬ್ಬ ಹಂಗೆ ಎಲ್ಲಾ ಕಡೆನೂ ನೋಡ್ಕೊಂಡಿದ್ವಿ. ನಾ ಇಲ್ಲಿ ಸ್ಟೂಡೆಂಟ್ಸ್ ಜಾಸ್ತಿ ಇದಾರಲ್ವಾ, ಆಮೇಲೆ ಒಂದ್ಸತಿ ಮಾಡೋಣ ಫಿಫ್ಟಿ ರುಪೀಸ್ ಅನ್ಲಿಮಿಟೆಡ್ ಊಟ. ಎಲ್ಲಾರು ಸ್ಟಾರ್ಟಿಂಗ್ ಅಲ್ಲಿ ಹೇಳೋರು ನಿಮ್ಗೆ ವರ್ಕೌಟ್ ಆಗಲ್ಲ, ಒಂದ್ ತಿಂಗಳಲ್ಲಿ ಕ್ಲೋಸ್ ಮಾಡ್ಬಿಡ್ತೀರಾ, ಹದಿನೈದು ದಿವಸ ಕ್ಲೋಸ್ ಮಾಡ್ಬಿಡ್ತೀರಾ ಅಂತ.
ಹಾಂ,
ಏನ್ ದೇವ್ರು ನಮ್ಗೆ ಶಕ್ತಿ ಕೊಟ್ಟಿದ್ದಾನೆ ಸರ್. ನಾಲ್ಕು ತಿಂಗಳಾಯ್ತು, ಖುಷಿ ಖುಷಿಯಾಗಿ ಎಲ್ಲಿ ನೋಡಿ ಸರ್ ಎಲ್ಲರೂ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀವಿ. ದೇವ್ರು ನಮ್ಗೆ ನಿಜವಾಗ್ಲೂ ಹೇಳ್ತಾ ಇದೀನಿ, ವರ್ಕೌಟ್ ಆಗಲ್ಲ ಅನ್ನೋ ಜಾಗದಲ್ಲಿ ದಿವಸ ನಮ್ಗಿರೋ ತುಂಬಾ ಚೆನ್ನಾಗಿ ಸಿಗ್ತದೆ ಸರ್.
ಅಂದರೆ ಎಲ್ಲ ಕಸ್ಟಮರ್ಗಳು ಕೈ ಹಿಡ್ದಿದ್ದಾರೆ ನಿಮಗೆ ಊಟ ಮಾಡೋರೆಲ್ಲರೂ ಕೂಡ, ಅವ್ರ ಆಶೀರ್ವಾದ.
ಸರ್ ನಿಜವಾಗ್ಲೂ ಅಷ್ಟೇ, ಕಸ್ಟಮರ್ಸ್ ಲಾಸ್ಟ್ ಅಲ್ಲಿ ಹೋಗ್ಬೇಕಾದ್ರೆ ಖುಷಿಯಾಗಿ ಹೇಳ್ತಾರೆ ಸರ್ ಊಟ ಚೆನ್ನಾಗಿತ್ತು ಅಂತ. ಅಷ್ಟೇ ನಾವು ಎಕ್ಸ್ಪೆಕ್ಟ್ ಮಾಡೋದು ಸರ್.
ಆವಾಗ ನಿಮ್ಗೆ ತುಂಬ ಖುಷಿ ಆಗುತ್ತೆ.
ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ sir.
Okay, thank you sir. ಆಯಿತು, ಒಳ್ಳೇದಾಗಲಿ. ಒಂದು ಒಳ್ಳೆ ಅನ್ನದಾನ ಮಾಡೋ ಕೆಲಸ ಮಾಡ್ತಾ ಇದ್ರೆ ಒಳ್ಳೇದಾಗಲಿ sir.
Thank you so much sir.
Thank you.
Thank you thank you so much sir.
ವೀಕ್ಷಕರೇ, ನಾವಿಲ್ಲಿ ಮೊದಲು ಪೂರಿ ತಗೊಂಡಿದ್ದೀವಿ. ಬಿಸಿ ಬಿಸಿ ಪೂರಿ ಕೊಡ್ತಾರೆ, ಅಲ್ಲಲ್ಲೇ ಒತ್ತಿ ಕೊಡ್ತಾರೆ. ನೋಡೋಣ ಪೂರಿ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಪೂರಿಗೆ ನೋಡಿ, ಇಲ್ಲಿ ಒಂದು ಕೋಸಿನ ಪಲ್ಯ ಕೊಟ್ಟಿದ್ದಾರೆ, ಒಂದು ಕಾಳಿನ ಪಲ್ಯ ಕೊಟ್ಟಿದ್ದಾರೆ, ರಸ ಸಾಂಬಾರ್ ಕೊಟ್ಟಿದ್ದಾರೆ, ಚಟ್ನಿ ಕೊಟ್ಟಿದ್ದಾರೆ. ಐವತ್ತು ರೂಪಾಯಿ ಏನೇನು ಕೊಡ್ತಾರೆ, ಅನ್ಲಿಮಿಟೆಡ್ ರೈಸ್ ಎಷ್ಟಾದ್ರು ತಿನ್ಬೋದು. ಬರೀ ಪೂರಿ ಮಾತ್ರ ತಗೊಂಡಿದ್ವಿ. ಪಲ್ಯ ಹೇಗಿದೆ, ಪೂರಿ ಹೇಗಿದೆ, ಟೇಸ್ಟ್ ನೋಡೋಣ.
ನಮ್ಮ ಹಳ್ಳಿ ಕಡೆ ಮಾಡ್ತಾರಲ್ಲ, ಹಳ್ಳಿ ಕಡೆ ಮಾಡ್ತಾರಲ್ಲ ಸೇಮ್ ಹಂಗೆ, ಯಾವುದೇ ಮಸಾಲೆ ಇದ್ರೆ ಟೇಸ್ಟ್ ಆಗಿದೆ, ಚೆನ್ನಾಗಿದೆ. ಪೂರಿ ಅಂತೂ ದೊಡ್ಡ ದೊಡ್ಡ ಪೂರಿ ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಪೂರಿ. ಕೆಲವ್ರು ಇನ್ನೂ ದೊಡ್ಡ ದೊಡ್ಡದ ಬಂದ್ಬಿಡುತ್ತೆ. ಬಿಸಿ ಬಿಸಿ ಪೂರಿನೇ ಕೊಡ್ತಾರೆ. ಇನ್ನು ಪಲ್ಯ ಒಂದು ಕೊಟ್ಟಿದ್ದಾರೆ ನೋಡಿ, ಇದು ಪಲ್ಯ ತೋರಿಸಿ. ಇದು ತರಕಾರಿ ಎಲ್ಲ ಹಾಕಿ ಪಲ್ಯ ಮಾಡಿದ್ದಾರೆ. ಹ್ಮ್ ಚೆನ್ನಾಗಿದೆ. ವೀಕ್ಷಕರೇ, ಚಪಾತಿ ಊಟ ತಗೊಂಡಾಗ ಎರಡು ಚಪಾತಿಗಳನ್ನ ಕೊಡ್ತಾರೆ, ಪಲ್ಯ ಎರಡು ತರ ಪಲ್ಯ ಕೊಡ್ತಾರೆ, ಸಾಂಬಾರ್ ಕೊಡ್ತಾರೆ, ಮತ್ತೆ ಚಟ್ನಿ ಕೊಡ್ತಾರೆ, ಈ ತರ ಪಾಪಡ್ ಕೊಡ್ತಾರೆ. ಇದ್ರ ಜೊತೆಗೆ ಅನ್ಲಿಮಿಟೆಡ್ ಆಗಿ ರೈಸ್ನ ಎಷ್ಟಾರು ಹೊಟ್ಟೆ ತುಂಬ ಕೊಡ್ತಾರೆ. ಕೊಟ್ಟಿರೋ ಚಪಾತಿ ಹೇಗಿದೆ ನೋಡೋಣ ಬನ್ನಿ. ಈಗ ಚಪಾತಿ ಊಟ ತಿಂತಾ ಇದೀವಿ. ಹ್ಮ್. ಚಪಾತಿ ತುಂಬಾ ಚೆನ್ನಾಗಿದೆ. ಯಾವ ಚಪಾತಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ಅಲ್ಲಲ್ಲೇ ಬೇಯಿಸಿ ಬೇಯಿಸಿ ಕೊಡ್ತಾರೆ, ಯಾವುದು ಕೂಡ ಸ್ಟಾಕ್ ಕೊಡಲ್ಲ. ಅದೊಂದು ತುಂಬಾ ಇಷ್ಟವಾಗುವಂಥದ್ದು ಇಲ್ಲಿ. ನೋಡಿ ಚಪಾತಿ ಹೇಗಿದೆ, ಎಷ್ಟು ಚೆನ್ನಾಗಿ ಬೇಯಿಸಿದ್ದಾರೆ. ಹಿಂಗೆ ಕಿತ್ತರೆ ಜಸ್ಟ್ ಹಿಂಗೆ ಬಂದ್ಬಿಡುತ್ತೆ. ಮುದ್ದೆ ಊಟ ಕೂಡ ಕೊಡ್ತಾರೆ ಇಲ್ಲಿ. ಮುದ್ದೆ ನೋಡಿ ಹೆಂಗೆ ಮಂಡ್ಯ ಸ್ಟೈಲ್ ಮುದ್ದೆ, ಮುದ್ದೆ ಸಖತ್ತಾಗಿದೆ. ರೈಸು ಅನ್ಲಿಮಿಟೆಡ್ ಕೊಡ್ತಾರೆ. ನಾನು ಆಗ್ಲೇ ಚಪಾತಿ ಊಟ, ಪೂರಿ ಊಟ, ಮುದ್ದೆ ಊಟ ಎಲ್ಲ ಊಟನೂ ತಿನ್ನಕ್ಕಾಗಲ್ಲ, ಸ್ವಲ್ಪ ತೋರಿಸಿ. ಅದಕ್ಕೆ ಒಂದೇ ಒಂದು ಕಪ್ಪಲ್ಲಿ ಈಸ್ಕೊಂಡಿದ್ದೀನಿ, ಚಿಕ್ಕ ಮಕ್ಕಳ ತರ. ಹೊಟ್ಟೆ ತುಂಬಿಟ್ಟಿದೆ ಆಲ್ರೆಡಿ. ರೈಸು ಟೇಸ್ಟ್ ಹೇಗಿದೆ ಅಂತ ನೋಡೋಕ್ಕೋಸ್ಕರ. ನೀವು ಬರೀ ಚಿಕ್ಕ ಕಪ್ಪಲ್ಲ, ಎರಡು ತಟ್ಟೆ ಅನ್ನ ಬೇಕಾದ್ರೂ ಕೊಡ್ತಾರೆ, ತಿನ್ಬೋದು. ಮುದ್ದೆ ಟೇಸ್ಟ್ ಇದೆ ಹೇಗಿದೆ ಅಂತ ನೋಡೋಣ. ಮುದ್ದೆಗೆ ನಮ್ಮ ಮಂಡ್ಯ ಶೈಲಿ ಮಸ್ಸೊಪ್ಪು ಸಾಂಬಾರು. ಮಸ್ಸೊಪ್ಪು ಸಾಂಬಾರು ಅಂದ್ರೆ ನಾವು ಜಾಸ್ತಿ ಅದನ್ನೇ ಕುಡಿತಿದ್ವಿ ಹಳ್ಳಿಗಳಲ್ಲಿ. ಮಸ್ಸೊಪ್ಪು ಸಾಂಬಾರು ಕೊಟ್ಟಿದ್ದಾರೆ, ಹೇಗಿದೆ ಟೇಸ್ಟ್ ನೋಡೋಣ. ಎಷ್ಟು ಜಾಸ್ತಿ ಕೊಡ್ತಾರೆ, ಆದ್ರೆ ನಾನು ಕಡಿಮೆ ಇಸ್ಕೊಂಡೆ. ಮಸ್ಸೊಪ್ಪು ಸಬ್ಸಿಗೆ ಮಸ್ಸೊಪ್ಪು ಸಾಂಬಾರು ಮಾಡಿದಾರ. ಹಾ, ಚೆನ್ನಾಗಿದೆ. ತಿರುಗಿಸ್ಕೊಂಡು ತಿಂದ್ರೆ ಸೂಪರ್ ಆಗಿದೆ. ಮಸ್ಸೊಪ್ಪು ಅಂದ್ರೆ ಇಲ್ಲಿ ಬಂದು ಒಂದ್ಸಲ ಕುಡಿದ್ರೆ ಸೂಪರ್ ಆಗಿರುತ್ತೆ, ಸಖತ್ತಾಗಿದೆ. ರೈಸ್ಗೆ ಸ್ವಲ್ಪ ಸಾಂಬಾರ್ ಹಾಕೊಂಡು ತಿನ್ನೋಣ. ಸಾಂಬಾರ್ ಹೇಗಿದೆ? ಮಸ್ಸೊಪ್ಪು ಸಾಂಬಾರ ಸಾಂಬಾರು ಹಳ್ಳಿ ಕಡೆ ಮಾಡ್ತಾರೆ. ಅದ್ರ ಬೆಂಗಳೂರಲ್ಲಿ ಇಲ್ಲಿ ಐವತ್ತು ರೂಪಾಯಿ ಕೊಡ್ತಾ ಇರೋ ಜಾಗದಲ್ಲಿ ಮಸ್ಸೊಪ್ಪು ಕೂಡ ಕೊಡ್ತಾ ಇದ್ದಾರೆ. ಅದು ಪ್ರತಿದಿನ ಇರಲ್ಲ, ಬೇರೆ ಬೇರೆ ಒಂದೊಂದು ದಿನ ಇರುತ್ತೆ. ಇವತ್ತು ನಾವು ಬಂದಿದ್ದ ದಿನ ಮಸ್ಸೊಪ್ಪು ಸಿಕ್ಕಿದೆ. ಸೂಪರ್, ಒಳ್ಳೆ ಊಟ, ಐವತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ದಾರೆ. ಬನ್ನಿ ತಿನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with
Talks with you ಚಾನಲ್ಗೆ all the very best. Thank you so much. Jaya Anjaneya.